ನನಗೂ ಎಕ್ಸ್ಪೆಕ್ಟೇಷನ್ ಮೇಲೆ I think Kenjes Chetan sir ಅವ್ರು ನನ್ನ ಈ ಫಿಲಮಲ್ಲಿ ಹಾಕಿಲ್ಲ, ಬಟ್ ಆದ್ರೂ I mean very happy that the movie has come really good. ತುಂಬ ಖುಷಿ ಇದೆ, ಈ ಹೋಲ್ ಟೀಮಿಂದ ಇಷ್ಟೊಂದು ಚೆನ್ನಾಗಿರೋ ಒಂದು ಫಿಲಮ್ ಬಂದಿದೆ. ಸೊ ಈಗ I think the whole team, ನಮ್ಮ ಒಂದು ಚೌಚೌಬಾತ್ ಎಲ್ಲ ತಂಡದವರು ಬಂದು ಮಾತಾಡುವಂಥ ಒಂದು I think ಒಂದು 5-10 ನಿಮಿಷ I think we can all discuss about Chowchowbath. ನಿಮ್ಮ ಜರ್ನಿ ಒಂದು ಚಿಕ್ಕದಾಗಿ ಮೀಡಿಯಾದವ್ರಿಗೂ ಒಂದು ಐಡಿಯಾ ಸಿಗತ್ತೆ. ಯೂಟ್ಯೂಬ್ ಪ್ರವೀಣ್ ಅವ್ರು, ಪ್ರವೀಣ್ ಸರ್ ಇದ್ದಾರಾ? The music director Hemanth Joy sir and
Avinash ಅವರೇ, ನೀವು ಕನ್ನಡದವರಲ್ವಾ?
ಹೌದು ಸರ್.
ಕನ್ನಡ ತುಂಬ ಸ್ಪಷ್ಟವಾಗಿ ಮಾತಾಡ್ತೀರಲ್ಲ.
ಏ ಹೌದು ಸರ್, ಖಂಡಿತ.
ಏನು ಓಪನಿಂಗ್ ಬಂದಿದ ತಕ್ಷಣ ಹಿಂದಿಯಲ್ಲಿ ಶುರು ಮಾಡ್ತೀರಿ?
ಹೌದು.
ಕ್ಯಾ ಬಾತ್ ಏನದು?
ಏ ಇಲ್ಲ, ಅದು that's a punch line. ಒಂದು ಚೌಚೌಬಾತ್ ಅದು ಪಂಚ್ ಲೈನ್ ಅಷ್ಟೇ. ಸೊ ಅದು ಹೇಳೋದಷ್ಟೇ.
ಯಾಕೆ ಓಪನಿಂಗ್ ಅಂತೆ ಓಪನಿಂಗ್.
ಇಲ್ಲ, ಓಪನಿಂಗ್ ಅಲ್ಲ, ಓಪನಿಂಗ್ ಮಾಡಿಬಿಟ್ಟು ನಾನು ಅವರು ಪಂಚ್ ಲೈನ್ ಅನ್ನು ಕೊಟ್ಟಿದ್ದಷ್ಟೇ. ಖಂಡಿತ ನಮ್ಮ ಕನ್ನಡ ಏನು ಇದಿದೆ, ಕನ್ನಡ ಫಿಲ್ಮಿಗೆ ಕನ್ನಡದಾಗೆ ಹೇಳೋದು. ಬಟ್ ಆ ಒಂದು ಪಂಚ್ ಲೈನ್ ಇದೆ, ಕ್ಯಾ ಬಾತೆ ಅಂದ್ರೆ ಚೌಚೌಬಾತ್ ನಮ್ಮ ಕನ್ನಡ, ಚೌಚೌಬಾತ್ ನಮ್ದು ಅಂತ ಹೇಳಿದ್ದಷ್ಟೇ. ಕ್ಯಾ ಬಾತೆ ಎಲ್ಲಿ ಕ್ಯಾ ಬಾತ್ ಇದ್ರೂ ಚೌಚೌಬಾತ್ ನಮ್ದು ಅಂತ ಹೇಳಿದ್ದು ಅಷ್ಟೇ. ಆನ್ಸರ್ ಅದು ಇದೆ ಸರ್. ಸಾರಿ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಬಟ್ ಕ್ಯಾ ಬಾತ್ ಎಲ್ಲಿದ್ರು ನಮ್ದೇ ಚೌಚೌಬಾತ್ ಅಂತ, that's a whole answer ಅಷ್ಟೇ. ಸೊ ಯಾ, ಟೀಮ್, ಎಲ್ಲ ಟೀಮ್ ಒಂದ್ಸಲ ಬಂದ್ಬಿಟ್ಟು ಕೂತ್ಕೊಳ್ಳಿ.